shivamogga ಪೊಲೀಸರು ಒಂದು ಮಹತ್ವದ ಸಾಧನೆಯನ್ನ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಒಂದು ಅಡಿಕೆ ಕಳವು ಪ್ರಕರಣ ಪತ್ತೆಯಾಗಿದೆ. ಆದರೆ ಇದು ಅಂತಿಂತ ಪ್ರಕರಣ ಅಲ್ಲ. ಸರಿಸುಮಾರು ಏಳು ಲಕ್ಷ ರೂಪಾಯಿ ಮೌಲ್ಯದ ಅಡಿಕೆಯನ್ನ ಪತ್ತೆ ಮಾಡಲಾಗಿದೆ. ಒಟ್ಟು ಐವರನ್ನ ಬಂಧಿಸಲಾಗಿದೆ. ಒಂದು ಪ್ರಕರಣದ ಪತ್ತೆಗೆ ಹೋಗಿ ಇನ್ನೂ ಹಲವು ಹಳೆಯ ಪ್ರಕರಣಗಳು ಸಹ ಬೆಳಕಿಗೆ ಬಂದಂತ ಒಂದು ಪ್ರಕರಣವೂ ಸಹ ಇಲ್ಲಿ ನಡೆದಿದೆ. ಒಟ್ಟು ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತನ್ನ ವಶಪಡಿಸಿಕೊಳ್ಳಲಾಗಿದೆ. shivamogga ಪೊಲೀಸರ ಈ ಸಾಧನೆಗೆ ಎಸ್ ಪಿ ಮಿಥುನ್ ಕುಮಾರ್ ಅವರು ಸಹ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಇದು ಹೇಗಾಯ್ತು ಅಂತಂದ್ರೆ, ಹಾಡೋಣ ಹಾಡೋನಹಳ್ಳಿ shivamogga ತಾಲೂಕಿನ ಒಂದು ಗ್ರಾಮ ಹಾಡೋಣಹಳ್ಳಿ ಹಾಡೋನಹಳ್ಳಿಯಲ್ಲಿ ಗಂಗಾಧರ್ ಕಡೆ ಮನೆಯವರು ತಮ್ಮ ಮನೆ ಮುಂದೆ ಗೋಡೌನಲ್ಲಿ ಒಂದು ಒಣ ಅಡಿಕೆಯನ್ನು ಶೇಖರಿಸಿಟ್ಟಿದ್ರು. ಈ ಅಡಿಕೆಯನ್ನ ಇದೇ ನವೆಂಬರ್ ಐದನೇ ತಾರೀಕು ರಾತ್ರಿ ಯಾರೋ ಕಳ್ಳರು ಕಳವು ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಒಂದು ದೂರನ್ನು ಕೊಟ್ಟರು. ಸರಿಸುಮಾರು ಈ ಅಡಿಕೆ ಒಂದೂವರೆ ಲಕ್ಷ ರೂಪಾಯಿ ಮೌಲ್ಯ, ಒಟ್ಟು ನಾಲ್ಕು ಕ್ವಿಂಟಾಲ್ ಒಣ ಅಡಿಕೆ ಇದು. ಈ ಅಡಿಕೆ ಕಳ್ಳತನ ಆಗಿದೆ ಅಂತೇಳಿ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ shivamogga ಗ್ರಾಮಾಂತರ ಪೊಲೀಸರಿಗೆ. ಈ ಸಂಬಂಧ ಗ್ರಾಮಾಂತರ ಪೊಲೀಸರು ಪ್ರಕರಣವನ್ನು ಸಹ ದಾಖಲೆ ಮಾಡ್ ದಾಖಲು ಮಾಡಿಕೊಂಡ್ರು. ನಂತರ ಆರೋಪಿಗಳ ಪತ್ತೆಗೆ ಎಸ್ ಪಿ ಮಿಥುನ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಒಂದು ತಂಡವನ್ನು ರಚನೆ ಮಾಡಲಾಯಿತು. ಜಿಲ್ಲಾ ಪೊಲೀಸ್ ಅಧೀಕ್ಷಕ ಮಿಥುನ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಅದರಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಅನಿಲ್ ಕುಮಾರ್ ಭೂಮರೆಡ್ಡಿ ಮತ್ತು ಕಾರ್ಯಪ್ಪ ಎಜಿ ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಇವರು ಸಹ, ಮತ್ತು D Y S P Suresh, ಮತ್ತು ಸತ್ಯನಾರಾಯಣ್ ಪಿ ಐ, ಆಮೇಲೆ ಸ್ವಪ್ನ, ಎಂ ಜಿ ಒಗ್ಗಣ್ಣನವರ್, ಇವರೆಲ್ಲರ ತಂಡದಲ್ಲಿ ಒಂದು ತನಿಖಾ ತಂಡವನ್ನು ರಚನೆ ಮಾಡಲಾಯಿತು. ಈ ತನಿಖಾ ತಂಡ ಏನು ಮಾಡ್ತಂದ್ರೆ ಹದಿನಾರನೇ ತಾರೀಕು, ನವೆಂಬರ್ ಹದಿನಾರನೇ ತಾರೀಕು ಒಟ್ಟು ಐವರು ಆರೋಪಿಗಳನ್ನ ಬಂಧಿಸ್ತು. ಈ ಆರೋಪಿಗಳು ಯಾರು ಅಂತಂದ್ರೆ ಶಿವಮೊಗ್ಗದ ಬೊಮ್ಮನಕಟ್ಟೆಯ ಇಪ್ಪತ್ತಾರು ವರ್ಷದ ಅನಿಲ್ ಆರ್ ಅಂತೇಳಿ, ಅವನಿಗೆ ಜಾಕ್ ಅಂತಲೂ ಕರಿತಾ ಇದ್ರು. ಇನ್ನು ವಿಠಲಾಪುರದ ಲೋಕೇಶ್ ಆಲಿಯಾಸ್ ವಿಜಯ್, ಇನ್ನು ಶಿವಮೊಗ್ಗದ ಬಸವನಗುಡಿಯ ಮನೋಜ್ ಆಲಿಯಾಸ್ ಮುರುಗೋಡು ಆಲಿಯಾಸ್ ಗರುಡ, ಇನ್ನೊಬ್ಬ ಹಾಡೋನಹಳ್ಳಿಯ ನವೀನ್ ಪಿ ಆಲಿಯಾಸ್ ನುಗ್ಗೆ, ಆಮೇಲೆ ಮಡಕೆ ಚೀಲೂರಿನ ಚಂದು ಎಸ್ ಆಲಿಯಾಸ್ ಸುಣ್ಣ ಆಲಿಯಾಸ್ ಡ್ಯೂಕ್ ಚಂದು, ಇವರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಾಗ ಪದ್ ಗೊತ್ತಾಗಿದ್ದೇನು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಲ್ಲಿ ಏನು ಮೂರು ಹಳೆ ಕಲ ಕರಡಿ ಅಡಿಕೆ ಕಳ್ಳತನ ಪ್ರಕರಣಗಳು ವರದಿಯಾಗಿದ್ದು, ಈ ಕೇಸಿಗೂ ಸಂಬಂಧಪಟ್ಟಂತೆ ಅಂದಾಜು ಒಟ್ಟು ಏಳು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಮೌಲ್ಯದ ಹದಿನೈದು ಕ್ವಿಂಟಾಲ್ ಹದಿನೈದು ಕ್ವಿಂಟಾಲ್ ಒಣ ಅಡಿಕೆ ಅಷ್ಟನ್ನು ವಶಪಡಿಸ್ಕೊಂಡಿದ್ದಾರೆ. ಮತ್ತೆ ಕೃತ್ಯಕ್ಕೆ ಬಳಸಿದಂಥ ಸುಮಾರು ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ಎರಡು ದ್ವಿಚಕ್ರ ವಾಹನಗಳು, ಇವುಗಳ ಅಂದಾಜು ಮೌಲ್ಯ ಸುಮಾರು ಒಂದೂವರೆ ಲಕ್ಷ. ಆಮೇಲೆ ಒಂದು ಒಂದು ಒಂದೂವರೆ ಲಕ್ಷ ಮೌಲ್ಯದ ಒಂದು ಪ್ಯಾಸೆಂಜರ್ ಆಟೋ, ಇವೆಲ್ಲ ಸೇರಿ ಒಟ್ಟು ಹತ್ತು ಲಕ್ಷ ರೂಪಾಯಿ ಹತ್ತು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಮಾಲನ್ನ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಅಂದರೆ shivamogga ಪೊಲೀಸರು ಈಗ ಯಾವುದೋ ಒಂದು ಹಾಡೋನಹಳ್ಳಿಯ ಒಂದು ಕೇಸನ್ನು ದಾಖಲು ಮಾಡಿಕೊಂಡು ತನಿಖೆ ಮಾಡೋಕ್ಕೆ ಅಂತ ಹೋದಾಗ ಹಿಂದಿನ ಹಳೆಯ ಪ್ರಕರಣಗಳು ಸಹ ಪತ್ತೆಯಾಗಿ, ಅವರು ಕಳ್ಳತನ ಮಾಡಿದಂಥ ಹಳೆಯ ಅಡಿಕೆ ಸಹ ಪತ್ತೆಯಾಗಿ ಒಟ್ಟು ಐವರನ್ನು ಅರೆಸ್ಟ್ ಮಾಡಿದ್ದಾರೆ. shivamogga ಗ್ರಾಮಾಂತರ ಪೊಲೀಸರ ಈ ಸಾಧನೆಗೆ shivamogga ಪೊಲೀಸ್ ಇಲಾಖೆ, shivamogga ಎಸ್ ಪಿ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಅಡಿಕೆ ಕಳವು ಬಹಳ, ಅಡಿಕೆ ಒಂದು ಕ್ವಿಂಟಲ್ ಅಂತಂದರೆ ಭಾಳ ಬೆಲೆ ಬಾಳುವಂಥ ಒಂದು ಆಸ್ತಿ, ಅದು ಮೌಲ್ಯ ಅದು. ಹಾಗಾಗಿ ಭಾಳ ಸುಲಭವಾಗಿ ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಕಳ್ಳತನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಕಳ್ಳತನ ಮಾಡಿದ ಅದನ್ನೆಲ್ಲ ಅಕ್ಯುಮುಲೇಟ್ ಮಾಡಿ ಆಮೇಲೆ ಆ ಮಾರಾಟ ಮಾಡಿ ಅದರಿಂದ ಬರೋ ದುಡ್ಡನ್ನು ಅವರು ಜೀವನದಲ್ಲಿ ಎಂಜಾಯ್ ಮಾಡ್ತಿರ್ತಾರೆ. ಹಾಗಾಗಿ ಪೊಲೀಸರು ಇದನ್ನು ಬೇಯಿಸಿದ್ದಾರೆ. ಹಾಗಾಗಿ ಏನು D Y S P Suresh ಅವರು ಮತ್ತು ಪಿ ಐ ಸತ್ಯನಾರಾಯಣ ಅವರು, ಗ್ರಾಮಾಂತರ ಠಾಣೆ ಪಿ ಐ ಸತ್ಯನಾರಾಯಣ ಅವರು ಮತ್ತು ಪಿ ಎಸ್ ಐ ಸ್ವಪ್ನ ಅವರು, ಒಗ್ಗಣ್ಣನವರ್ ಮತ್ತು ಸಿಬ್ಬಂದಿಗಳಾದ H C Venkatesh, P C Ganesh, Kashinath, Srikanth ಮತ್ತು ಕವನ, ಇವನ್ನೆಲ್ಲ ಒಳಗೊಂಡಂಥ ಒಂದು ತನಿಖಾ ತಂಡ ಇಂಥ ಒಂದು ಸಾಧನೆ ಮಾಡಿದೆ. ಈ ತನಿಖಾ ತಂಡಕ್ಕೆ ಪೊಲೀಸ್ ಇಲಾಖೆ ಎಸ್ ಪಿ ಅವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.